ಫ್ರೆಂಡ್ಸ್, ಈ ವಿಡಿಯೋದೊಳಗೆ ಸ್ವಲ್ಪ ಸ್ಮಶಾನ ಮತ್ತು ಪ್ಯಾರಾನಾರ್ಮಲ್ ಈ ಥರ ಮಾತುಗಳೆಲ್ಲ ಬರುತ್ತೆ. ಪ್ರೆಗ್ನೆಂಟ್ ಲೇಡೀಸು, ಚಿಕ್ಕ ಮಕ್ಕಳು ನೋಡಬಾರ್ದು ಅನಿಸಿದ್ರೆ ಜಸ್ಟ್ ಸ್ಕಿಪ್ this video.
ಶಕ್ತಿನೂ ನಮ್ಮ ಏರಿಯಾಕ್ಕೆ ಬರಲ್ಲ.
ಹ್ಞೂ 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 ಇದು ಬಾರ್ಡ್ರು.
ಬಾರ್ಡ್ರು ಇಲ್ಲಿ ಅನಾಥ ಹೆಣ ಎಲ್ಲ ಇಲ್ಲೇ ತೊಗೊಂಡೋಗೋದಲ್ಲ, ಇಲ್ಲೇ ಇಲ್ಲಿ ಮುಳುಗಡೆಗೆ ಹೋಗೋದು ಮಶಾನ ಅದು.
ಹಾಂ, ಎಲ್ಲಿ? ಇದು ಸ್ಮಶಾನನಾ ಇದು? ಹಾಂ, ಓ, ಅಲ್ಲಿ ಮುಂದೆ ಸ್ಮಶಾನ.
ಹಂಗಾಗಿ
ಸ್ವಲ್ಪ ದೂರ ನಡಿಬೋದಾ?
ಮಶಾನ.
ಹೋಗೋಣ ಬನ್ನಿ.
ಹಾಂ, ಯಾವುದು ದುಷ್ಟಶಕ್ತಿನೂ ನಮ್ಮ ಏರಿಯಾದೊಳಗೆ ಬರಬಾರ್ದು ಅಂತ ಕಟ್ಟಿರೋದು ಇದು.
ಹಾಂ
ದೇವ್ರ ತಂದು ಕಟ್ಟಿರೋದು ಇದು.
ಹಾಂ ಹಾಂ ಇಲ್ಲ, ಅನಾಥಯಾಣಗಳು ಅಂದರೆ ನದಿಯಲ್ಲಿ ತೇಲ್ಕೊಂಬರೋದಾ?
ಇದೆಲ್ಲ ಪೂಜೆ ಎಲ್ಲ ಅಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದೇ ಈ ಕಡಲೆಕಾಯಿ ಇಲ್ಲಿ. ಇದು ಬಾರ್ಡರು. ಈ ಬಾರ್ಡರ್ ದಾಟಿ ಪೂಜೆ ಮಾಡಿ ಯಾವುದೇ ದುಷ್ಟಶಕ್ತಿ ಬರಬಾರ್ದು ಅಂತ ಕಟ್ಟಿದ್ದಾರೆ. ಆದರೆ ಅಷ್ಟು ಸಮಸ್ಯೆಗಳು ಆ ಬೀದಿಯಲ್ಲಿ ಇತ್ತು ಅಂತ ಹೇಳ್ತಾರೆ.
ಇಲ್ಲಿ ಸುಮಾರು ವರ್ಷದಿಂದ ಈ ಥರ ಸಾವುಗಳೆಲ್ಲ ಆಗ್ತಾ ಇದೆ.
ಏರಿಯಾದಲ್ಲಿ. ಹಾಂ,
ಅಂದರೆ ಏನಕ್ಕಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೆ ನಾನು, ಶ್ರೀಧರ್ ಬನವಾಸಿಯವರ ಬಾನಾಮತಿ ಅಂತೇಳಿ. ಇಡೀ ಗ್ರಾಮಕ್ಕೆ ಯಾವ ರೀತಿ ಬಾನಾಮತಿ ನಡೆದಿತ್ತು, ಅಲ್ಲಿ ಕಲ್ಲುಗಳೆಲ್ಲ ಬೀಳ್ತಾಯಿತ್ತು, ಈ ರೀತಿ ಒಂದು ವಿಡಿಯೋನ ಹಾಕಿದ್ದೆ. ನೀವು ಈ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಗೊತ್ತಾಗುತ್ತೆ. ಓಕೆ, ನೋಡಲಿದ್ದವರು ಇಲ್ಲೋಗಿ ಈ ವಿಡಿಯೋ ನೋಡ್ಕೊಂಬನ್ನಿ. ಆದರೆ ಇವತ್ತಿನ ವಿಡಿಯೋ ಯಾವುದೇ ರೀತಿ ಕಟ್ಟುಕತೆ ಅಲ್ಲ, ರಿಯಲ್ ಸ್ಟೋರಿ. ಒಂದು ಗ್ರಾಮದಲ್ಲಿ ಯುವಕರು, ಒಂದು 20ರಿಂದ 30 ವರ್ಷದ ಒಳಗಿರೋ ಯುವಕರು ದಿಢೀರ್ನೆ ಮರಣ ಹೊಂದ್ತಾರೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಗಿ ಒಂದು 3-4 ಜನ ಸಾಯ್ತಾ ಹೋಗ್ತಾರೆ. ಕೆಲವರು ಸೂಸೈಡು, ಕೆಲವರು ಹುಷಾರಿಲ್ಲದೆ ಸಾಯೋದು, ಕೆಲವರು ಸ್ಟ್ರೋಕ್ ಹೊಡೆಯೋದು, ಈ ರೀತಿ. ಆವಾಗ ಈ ಗ್ರಾಮಕ್ಕೆ ಏನೋ ಒಂದು ನಡೀತಾ ಇದೆ ಈ ಬೀದಿಯಲ್ಲಿ ಅಂತೇಳಿ ಗ್ರಾಮಸ್ಥರೆಲ್ಲ ಫುಲ್ ಟೆನ್ಷನ್ ಆಗ್ತಾರೆ. ಸೊ ಅವರೆಲ್ಲ ಸೇರಿಕೊಂಡು ಒಂದು ಮೀಟಿಂಗ್ ಮಾಡಿಬಿಟ್ಟು ಇದನ್ನು ಕಂಡುಹಿಡಿಬೇಕು ಅಂತೇಳಿ ಒಬ್ಬರು ಸ್ವಾಮೀಜಿನ ಕರೆಸ್ಬಿಟ್ಟು ಅಲ್ಲಿ ಕೇಳ್ತಾರೆ. ಆವಾಗ ಅವ್ರು ಹೇಳೋದೇನು ಅಂದರೆ, ಈ ಗ್ರಾಮಕ್ಕೆ ಬಾನಾಮತಿ ಆಗಿದೆಯಾ ಅಥವಾ ದುಷ್ಟಶಕ್ತಿ ಬಂದಿದೆಯಾ ಅಥವಾ ಏನಾಗಿದೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗುತ್ತೆ.
ಒಂದು ದೇವಸ್ಥಾನ ಇದು ಮಾಡಿ ಉದ್ಘಾಟನೆ ಮಾಡಿಬಿಟ್ಟು ಅಲ್ಲಿ ದೇವರನ್ನ ಹರಿಹರಪುರದಿಂದ ಭಟ್ರು ಒಂದು ಭಟ್ರನ್ನ ಕರೆಸಿ ದೇವಸ್ಥಾನ ಇದೆ.
ಈಗಲೂ ಇದೆಯಾ ದೇವಸ್ಥಾನ?
ಸೊ ಬನ್ನಿ ವಿಡಿಯೋದೊಳಗೆ ಹೋಗೋಣ. Welcome back to Light Shadow Touch.
ಎಷ್ಟು ವರ್ಷದಿಂದ ಈ ರೀತಿ ಸಾವುಗಳಾಯಿತು? ಮೊದಲನೇ ಸಾವು ಹೆಂಗಾಯಿತು ಈ ಏರಿಯಾದಲ್ಲಿ?
ಇಲ್ಲಿ ಸುಮಾರು ವರ್ಷದಿಂದ ಈ ಥರ ಸಾವುಗಳೆಲ್ಲ ಆಗ್ತಾ ಇದೆ.
ಹಾಂ
ಅಂದರೆ ಏನಕ್ಕಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಹಾಂ
ಅಂದರೆ ಮತ್ತೆ ಹಿಂಗೆ ಇಲ್ಲೊಂದು ನಾಗರಕಟ್ಟೆ ದೇವಸ್ಥಾನ ಇದೆ.
ಹ್ಞೂ
ದೇವಸ್ಥಾನದಲ್ಲಿ ಸುಮಾರು ವರ್ಷದಿಂದ ಇತ್ತು. ಅಲ್ಲಿ ನಾಗರ ಕಲ್ಲು ಮರದ ಹತ್ರ ಇಟ್ಟಿದ್ರು ಅಲ್ಲಿ.
ಹ್ಞೂ
ಅಲ್ಲಿಟ್ಟಾಗ ಮತ್ತು ಅದನ್ನೆಲ್ಲ ಊರವರೆಲ್ಲ ಸೇರಿ ನಾಗರ ಕಲ್ಲು ಅಲ್ಲಿ ಸುಮ್ಮನೆ ಇಡಬಾರ್ದು, ಅದಕ್ಕೊಂದು ಅದೊಂದು ಕಟ್ಟೆ ಮಾಡಿಬಿಟ್ಟು ಅದಕ್ಕೊಂದು ಪ್ರತಿಷ್ಠಾಪನೆ ಮಾಡಿ ಊರಿಗೆ ಒಂದು ಒಳ್ಳೆಯ ನಾಗರ ದೇವಸ್ಥಾನ ಇದ್ದರೆ ಅಂತೇಳಿ ಎಲ್ಲರೂ ಊರವರೆಲ್ಲ ಕಲೆಕ್ಷನ್ ಮಾಡಿ ಎಲ್ಲರೂ ಮುಖಂಡರೆಲ್ಲ ಸೇರಿಕೊಂಡು ಆ ದೇವಸ್ಥಾನನ ಇದು ಮಾಡಿದ್ರು.
ಹ್ಞೂ
ಉದ್ಘಾಟನೆ ಇದು ದೇವಸ್ಥಾನನ ಇದು ಮಾಡಿ ಉದ್ಘಾಟನೆ ಮಾಡಿಬಿಟ್ಟು ಅಲ್ಲಿ ದೇವರನ್ನ ವಾರಿಯರ್ಪುರದಿಂದ ಭಟ್ರು ಒಂದು ಭಟ್ರನ್ನ ಕರ್ಸಿ, ದೇವಸ್ಥಾನ ಇದೆ, ಭಟ್ರನ್ನ ಕರೆಸಿದ್ರು.
ಈಗಲೂ ಇದೆಯಾ ದೇವಸ್ಥಾನ?
ಭಟ್ರನ್ನ ಕರೆಸಿದಾಗ ಅವ್ರು ಹೇಳಿದ್ರು, ಇಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋದರೆ ದೇವಸ್ಥಾನ ನಡ್ಸಿದ್ರೆ ಊರವರಿಗೂ ಎಲ್ಲರಿಗೂ ಒಳ್ಳೆಯದಾಗುತ್ತೆ ನಾಗರ ದೇವಸ್ಥಾನ.
ಹ್ಞೂ
ಇದು ಇಲ್ಲಿ ದೇವಿ ಊರಿಗೆ ಸೇರಿರೋದು ಇದು, ಅದನ್ನು ನೀವು ಬೇಕಾಬಿಟ್ಟಿ ಎಲ್ಲ ನಡೆಸ್ಕೊಂಡಿದ್ರೆ ಇನ್ನಾರು ಒಂದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿ ಅಂದರು.
ಹ್ಞೂ.
ಆಮೇಲೆ ಇಲ್ಲಿ ತುಂಬ ಸಾವು ನೋವು ಆಗ್ತಿತ್ತು. ಯಾಗಂದರೆ ಏನಕ್ಕಾಗತ್ತೆ ಅಂತ ಗೊತ್ತಿಲ್ಲ.
ಸಾವು ನೋವು ಅಂದರೆ ಯಾವ ರೀತಿ?
ಅಂದರೆ ಗಂಡು ಮಕ್ಕಳೇ ಜಾಸ್ತಿ ಸುಸೈಡ್ ಮಾಡ್ಕೊಳ್ಳೋದು.
ಎಷ್ಟು ಏಜು?
ಒಂದು 26, 27 ವರ್ಷದವರು, 27 ವರ್ಷದವನು, ಫಸ್ಟ್ ಒಂದು ಹುಡುಗನಿಗೆ 26 ವರ್ಷದವನೊಬ್ಬ, ಒಬ್ಬ 24 ವರ್ಷದವನೊಬ್ಬ, ಒಬ್ಬನಿಗೆ ಒಂದು ಸ್ಟ್ರೋಕ್ ಥರ ಆಗಿದ್ದು ಮನೆ ಒಳಗೆ ಬಂದು.
ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ಅವರಿಗೆ ಏನಂತ ಕೇಳಿದಾಗ, ಇಲ್ಲ ದೇವ್ರು ಬಂದು ಹೇಳ್ತು ಇಲ್ಲಿ ಇಲ್ಲ ಒಂದು ದುಷ್ಟಶಕ್ತಿಗಳು ತುಂಬ ಏರಿಯಾದಲ್ಲಿದೆ, ಹಂಗಾಗಿ ಅದು ನೀವು ದೇವಸ್ಥಾನ ಇದು ಇಲ್ಲಿ ಒಂದು ಮುಳುಗಡೆ ಅಂತ ಇದೆ ಅಲ್ಲಿ ಆ ಕಡೆ, ಅಲ್ಲಿ ನೀವು ಮಶಾಣದ ಹತ್ರ ಒಂದು ಕಟ್ಲೆ ಮಾಡಬೇಕು, ಕಟ್ಟಕಾಯಿ ಅದನ್ನು ತುಂಬ ಪೂಜೆ ಎಲ್ಲ ಇತ್ತು.
ಹ್ಞೂ ಹ್ಞೂ. ಅಲ್ಲಿ ಸ್ಮಶಾನ ಇದೆ ಅಲ್ಲ? ಹಾಂ.
ಹಿಂದಿನ ದಿವಸ ಹೋಮ ಎಲ್ಲ ಮಾಡಿಬಿಟ್ಟು ಅದು ಮಶಾಣದಲ್ಲೇ ಹೋಗಿ ಕಟ್ಲೆ ಎಲ್ಲ ಮಾಡಿಬಿಟ್ಟು ಅಲ್ಲಿ ಪೂಜೆ.
ಹ್ಞೂ ಹ್ಞೂ
ಅದು ಪ್ರಾಯದವರು, ಪ್ರಾಯದ ಗಂಡು ಮಕ್ಕಳು ಹೋಗಂಗಿಲ್ಲ ಪೂಜೆಗೆ, ವಯಸ್ಸಾದವರು ಒಂದು ಮಧ್ಯವರ್ಗದ ಹುಡುಗರು ಮದುವೆ ಆದವ್ರು ಮಾತ್ರ ಹೋಗಿ ಅದು ರಾತ್ರಿ ಮಶಾಣದಲ್ಲೆಲ್ಲ ಹೋಗಿ ಪೂಜೆ ಮಾಡಿಬಿಟ್ಟು ಆಮೇಲೆ ಮಾರನೇ ದಿವಸ ಬಂದು ನಮ್ಮ ನಾಗರಕಟ್ಟೆಯಲ್ಲಿ ಬಂದು ಅಲ್ಲಿ ಪೂಜೆ ಅಲ್ಲಿ ಹೋಮ ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲ ಮಾಡಿದ್ರೆ ಇದು ಸರಿಯಾಗುತ್ತೆ ಅಂತ.
ಹ್ಞೂ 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 ಹ್ಞೂ. ಹಾಂ, ಹೇಳಿ ಆಂಟಿ, ಎಲ್ಲಿ ಎಲ್ಲಿ ಕಟ್ಲೆ ಕಟ್ಟಿದ್ದು?
ಇಲ್ಲಿ ಕಟ್ಲೆ ಕಟ್ಟಿ ಇದು ಇಲ್ಲಿಂದ ಹಾಂ ಹಾಂ ಇಲ್ಲ ಯಾವ ದುಷ್ಟಶಕ್ತಿನೂ ನಮ್ಮ ಏರಿಯಾಕ್ಕೆ ಬರಲ್ಲ.
ಓ, ಇಲ್ಲಿ ಇಲ್ಲಿ ಮೇಲೆ ಕಟ್ಟಿದಾರಲ್ಲ ಇದಾ? ಹ್ಞೂ ಹ್ಞೂ ಹ್ಞೂ. ಇದು ಬಾರ್ಡ್ರು.
ಬಾರ್ಡ್ರು ಇಲ್ಲಿ ಅನಾಥ ಹೆಣ ಎಲ್ಲ ಇಲ್ಲೇ ತೊಗೊಂಡೋಗೋದಲ್ಲ, ಇಲ್ಲೇ ಇಲ್ಲಿ ಮುಳುಗಡೆಗೆ ಹೋಗೋದು ಮಶಾನ ಅದು.
ಓ, ಎಲ್ಲಿ? ಇದು ಸ್ಮಶಾನನಾ ಇದು? ಹಾಂ.
ಹಂಗಾಗಿ ಮಶಾಣ ಹಾಂ ಯಾವುದು ದುಷ್ಟಶಕ್ತಿನೂ ನಮ್ಮ ಏರಿಯಾದೊಳಗೆ ಬರಬಾರ್ದು ಅಂತ ಕಟ್ಟಿರೋದು ಇದು.
ಓ, ಅಲ್ಲಿ ಮುಂದೆ ಸ್ಮಶಾನ. ಸ್ವಲ್ಪ ದೂರ ನಡಿಬೋದಾ? ಹೋಗೋಣ ಬನ್ನಿ. ಹಾಂ
ದೇವ್ರಿಗೆ ತಂದು ಕಟ್ಟಿರೋದು ಇದು.
ಹಾಂ ಹಾಂ.
ಇದೆಲ್ಲ ಪೂಜೆ ಎಲ್ಲ
ಇಲ್ಲ, ಅನಾಥ ಹೆಣಗಳು ಅಂದರೆ ನದಿಯಲ್ಲಿ ತೇಲ್ಕೊಂಬರೋದಾ? ಹಾಂ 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 ಹಾಂ.
ಅಲ್ಲ, ನದಿಯಲ್ಲಿ ತೇಲ್ಕೊಂಬರೋದಲ್ಲ, ಈ ಅನಾಥಾಶ್ರಮದ್ದು ಎಲ್ಲ ತಂದು ಇಲ್ಲಿ ಹಾಕೋದು. ಮತ್ತು ಈ ಗೌರ್ಮೆಂಟ್ ಆಸ್ಪತ್ರೆಲೆಲ್ಲ ಸತ್ತಿರ್ತಾರಲ್ಲ ಅವ್ರನ್ನ ಈ ಅನಾಥ ಹೆಣ ಅಂತೆಲ್ಲ ಅಂದ್ರೆ ಅವರು ಪೊಲೀಸ್ ಎಲ್ಲ ಮುಖಾಂತರನೇ ತಂದು ಹಾಕೋದು ಇಲ್ಲಿ.
ಹ್ಞೂ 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 ಹ್ಞೂ. ಓಕೆ.
ಅಂದರೆ ಅದಕ್ಕೇನಂದರೆ ಈ ಅನ್ನ ನೀರು ಕೊಡಲ್ಲ, ಹಂಗೆ ಹಿಂಗೆ ಮಾಡ, ಅದೇ ಪ್ರೇತಾತ್ಮ.
ಹಾಂ, ಕರೆಕ್ಟಾಗಿ ವಿಧಿವಿಧಾನಗಳು ಮಾಡಲ್ಲ.
ಹಾಂ, ಪ್ರೇತಾತ್ಮಗಳಾಗೋದು ಹಂಗಾಗಿ.
ಹಾಂ ಹಾಂ ಹಾಂ
ಅನಾಥ ಹೆಣ ಅಂದರೆ ಈ ಆಶ್ರಮದವರು ಅಂದರೆ ಅದನ್ನೇನು ಮಾಡಲ್ಲಲ್ಲ, ಕರ್ಮಗಳೆಲ್ಲ ಮಾಡಲ್ಲ ಹಂಗಾಗಿ.
ಹಾಂ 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 ಹಾಂ. ಈಗ ಇಲ್ಲಿ ಇದು ಸ್ಮಶಾನನಾ?
ಅದು ಮಶಾಣದ ಮನೆ,
ಇದು ಸ್ಮಶಾನ ಹೆಣ ಸುಡೋ ಜಾಗನಾ ಅದು?
ಹೆಣ ಸುಡೋ ಜಾಗ, ಅದು ಬಿಲ್ಡಿಂಗ್
ಅದು ಆ ಬಿಲ್ಡಿಂಗು? ಓ,
ಹೆಣ ಸುಡೋ ಜಾಗ.
ಓಕೆ. ಇಲ್ಲಿ ಇದೆಲ್ಲ ಮಾಡ್ತಾರಾ? ಸಮಾಧಿ ಎಲ್ಲ ಮಾಡ್ತಾರಾ? ಇಲ್ಲ.
ಹ್ಞೂ, ಸಮಾಧಿನೂ ಮಾಡ್ತಾರೆ, ಸುಡ್ತಾರೆ. ಈಗ ಸುಡೋದು ಅದು ಸುಡೋ ಮನೆ.
ಹಾಂ,
ಸಮಾಧಿ ಆ ಕಡೆ ಮುಂದೆ ಈಗ ನೀರೆಲ್ಲ ಬಂದಿದೆಯಲ್ಲ ಈಗ ಮೇಲೆ.
ಎಲ್ಲ ಕವರ್ ಆಗಿದೆ ಅಲ್ಲ?
ಹ್ಞೂ,
ಇಲ್ಲಿ ಒಂದು ಸಣ್ಣ ಮನೆ ಥರ ಇದೆ
ಅದು ಅಂದರೆ ಯಾರ ಅದಕ್ಕೆಲ್ಲ ಸುಮ್ಮನೆ ಕಟ್ಟಿರೋದು ಅದು, ಅದಕ್ಕೆ ಮಶಾಣಕ್ಕೆ ಸೇರಿದ್ದು.
ಕಟ್ಟಿರೋದು. ಇವ್ರದ್ದು ಏನಾದರೂ ಸ್ಮಶಾನಕ್ಕೆ ಸೇರಿದ್ದಲ್ಲ?
ಹ್ಞೂ,
ಓ, ಹಾಗಾದರೆ ಇದು ರಸ್ತೆ, ಇಲ್ಲಿ ಸೈಡಲ್ಲಿರೋದು ಸ್ಮಶಾನ, ಇಲ್ಲಿ ರೈಟ್ ಸೈಡು ಇದು ಸ್ಮಶಾನ.
ಮಶಾಣ. ಹ್ಞೂ, ಹಾಂ, ಇದೆಲ್ಲ ಫುಲ್ಲು ನೀರು ಕೆಳಗಿಳ್ದಂಗು ಆ ಕಡೆ ಮಶಾಣ, ಅಂದರೆ ಕೆಳಗೆ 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 ತೊಗೊಂಡೋಗ್ತಾರೆ.
ಓ, ಇದು ಸ್ಮಶಾನನೇ ಅಲ್ಲ?
ಹಾಂ, ಇದು ಮಶಾಣ.
ಹಾಂ
ಮತ್ತು ಇದು ಸುಡೋದು ಮಳೆಗಾಲದಲ್ಲಿ. ಆ ಕಡೆ ಕೆಳಗೆ ಇಳ್ದಂಗು ಇಳ್ದಂಗು ನೀರು ಆ ಕಡೆ ಕೆಳಗೆ ಕೆಳಗೆ ತೊಗೊಂಡೋಗ್ತಾರೆ.
ಹಾಂ, ಆ ಕಡೆ ಎಲ್ಲ ಸ್ಮಶಾನ.
ಅದೇ ಥರ ಅಲ್ಲಿ ಪೂಜೆ ಎಲ್ಲ ಮಾಡಿದ್ರು, ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಕೆಟ್ಟ ಯಾವುದೇ ದುಷ್ಟಶಕ್ತಿ, ಅಲ್ಲೊಂದು ಇದಿದೆ ಕಟ್ಲೆ ಮಾಡಿದ್ದು ಒಂದು ಇದು ಇಟ್ಕೊಟ್ಟಿದ್ದಾರೆ, ಅಲ್ಲಿಂದ ಇತ್ಲಾಗ ಯಾವ ದುಷ್ಟಶಕ್ತಿನೂ ಊರಿಗೆ ಸೇರಲ್ಲ, ಅದೇನಿದ್ರು ಅತ್ಲಾಗೆ ಹೋಗುತ್ತೆ ಅದು.
ಹ್ಞೂ ಹ್ಞೂ
ಆಮೇಲೆ ಅವಾಗವಾಗ ಅದನ್ನು ಕಟ್ಲೆ ಮಾಡ್ತಾ ಇರಬೇಕು ಅಂದರು. ಮನೆ ಮನೆಗೆ ಎಲ್ಲರ ಮನೆಗೂ ದುಡ್ಡು ಹಾಕಿ ಪ್ರತಿಯೊಂದು ಮನೇಲೂ 2 ದಿನದ್ದು ಹೋಮ ಪೂಜೆ ಎಲ್ಲ ಇತ್ತು.
ಹ್ಞೂ
ದುಡ್ಡು ಹಾಕಿ ಎಲ್ಲರೂ ಸೇರಿ ಊರವರೆಲ್ಲ ಸೇರಿ ಆ ನಾಗರ ಕಟ್ಟೆಯಲ್ಲಿ ಪೂಜೆ ಎಲ್ಲ ಮಾಡಿ ಅಲ್ಲಿ ಮುಳುಗಡೆಯಲ್ಲಿ ಸ್ಮಶಾನದಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ ಇಲ್ಲಿ ನಮ್ಮ ಏರಿಯಾದಲ್ಲಿ ತುಂಬ ಒಳ್ಳೆಯದಾಗಿದೆ.
ಹ್ಞೂ ಹ್ಞೂ
ಯಾವುದೇ ರೀತಿ ಆ ಥರ ದುಷ್ಟಶಕ್ತಿದಾಗಲಿ ಸೂಸೈಡ್ ಮಾಡ್ಕೊಳ್ಳೋದು ಈ ಥರದ್ದೆಲ್ಲ ತುಂಬ ಇತ್ತು.
ಹ್ಞೂ
ಈಗ ಯಾರೂ ಆ ಥರದ್ದೆಲ್ಲ ಗಂಡು ಮಕ್ಕಳಿಗೆಲ್ಲ ಆ ಥರ ತೊಂದರೆ, ಮುಂಚೆ ಪ್ರಾಯದ ಗಂಡು ಮಕ್ಕಳಿಗೆ ತುಂಬ ತೊಂದರೆ, ತುಂಬ ತೊಂದರೆ.
ಹ್ಞೂ ತುಂಬ ಜನ ಹೋಗಿದ್ರಾ? ಒಂದು
ಅಂದರೆ ಈ ದೇವಸ್ಥಾನ ಇದು ಒಂದು ಇದು ಮಾಡಿದ್ಮೇಲೆ ದೇವಸ್ಥಾನ ಅಂತ ಕಟ್ಟಿ ಪೂಜೆ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈಗ ಪ್ರತಿಯೊಂದು ಅಷ್ಟೇ ತುಂಬ ಕಡೆಯಿಂದ ಹರಕೆಗಳೆಲ್ಲ ಒಪ್ಪಿಸ್ತಾ ಇದ್ದಾರೆ.
ಹಾಂ ಹಾಂ
ಈಗ ನಾವು ಏನಾದ್ರು ನಾಗರದ್ದು ಏನಾದ್ರು ತೊಂದರೆ ಆದರೆ ದೇವ್ರಿಗೆ ನಾವು ಒಂದು 51 ರೂಪಾಯಿ ಕಾಣಿಕೆ ಹಾಕ್ತೀವಿ, ನಮ್ಮ ಕೈಯಲ್ಲಿ ಏನೇನು ಪೂಜೆ ಮಾಡಿಸ್ತೀವಿ ಅಂತೆಲ್ಲ ಹೇಳಿದ್ರೆ ಅದನ್ನು ಸಾಧಾರಣ 0.75% ಪರಿಹಾರ ಆಗ್ತದೆ ಈ ದೇವಸ್ಥಾನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಇನ್ನೂ ಮುಂದಕ್ಕೆ ಇನ್ನೂ ಚೆನ್ನಾಗಾಗುತ್ತೆ ಅಂತೇಳಿ ಅವ್ರು ಭಟ್ರು ಹೇಳಿದ್ರು. ಅದೇ ರೀತಿ ನಡ್ಕೊಂಡವ್ರಿಗೆ ಯಾವುದೂ ತೊಂದರೆ ಆಗಿಲ್ಲ, ತುಂಬ ಚೆನ್ನಾಗಿ ಒಳ್ಳೇದು ಮಾಡಿದೆ ದೇವರು.
ಹ್ಞೂ
ಇನ್ನು ಮುಂದೆನೂ ಅದೇ ವರ್ಷಕ್ಕೂ ಆವಾಗವಾಗ ಅದನ್ನೊಂದು ಕಟ್ಲೆ ಮಾಡಬೇಕು ಅಂತೆಲ್ಲ ಮಾಡ್ತಾನೂ ಇದ್ದಾರೆ ಏರಿಯಾದವರೆಲ್ಲರೂ.
ಹ್ಞೂ ಹ್ಞೂ
ಈಗ ತುಂಬ ಚೆನ್ನಾಗಿ ನಮ್ಮ ಏರಿಯಾನೂ ಅಷ್ಟೇ, ತುಂಬ ಮುಂಚೆ ಎಲ್ಲ ಥರ ತುಂಬ ತೊಂದರೆ ಆಗ್ತಿತ್ತು ಎಲ್ಲರಿಗೆ, ಈಗ ಯಾವ ಥರದ್ದು ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಅಲ್ಲಿಗೆ ಯಾರು ಪೂಜಾರಿ ಯಾರಾದರೂ ಇದ್ದಾರೆ?
ಅಲ್ಲಿ ಈಗ ಇಲ್ಲೇ ತಿಂಗ್ಳಿಗೆ ಒಂದ್ಸಲ ಭಟ್ರುಗಳನ್ನು ಪೂಜೆಗೆ ಕರೆಸ್ತಾರೆ, ಯಾವ ಭಟ್ರಾದರೂ ಪರವಾಗಿಲ್ಲ.
ಹ್ಞೂ ನಾಗರ ಕಟ್ಟೆ ಅದು, ಬೇರೆ ದೇವಿ ಯಾರೂ ಇಲ್ಲ.
ನಾಗರಕಟ್ಟೆಯಲ್ಲಿ ದೇವ್ರೇನು ನಾಗರಕಟ್ಟೆ.
ನಾಗರ. ಹಾಂ, ಓಕೆ.
ಅಂದರೆ ತಿಂಗ್ಳಿಗೆ ಒಂದ್ಸಲ ಮತ್ತು ಅದೇ ಷಷ್ಠಿ ಪೂಜೆ, ಮತ್ತು ಮನೇಲಿ ಬೇಕಾದರೆ ಈಗ ಯಾರು ಪೂಜೆ ಮಾಡಿಸ್ತೀನಿ ಅಂದರೆ ಭಟ್ರೇ ಬರುತ್ತೆ, ಮತ್ತು ಯಾರೂ ಬರಲ್ಲ, ಆ ಭಟ್ರು ಬಂದು ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ವರ್ಷಕ್ಕೊಂದು ಈ ಥರ ಪೂಜೆ ಎಲ್ಲ ಮಾಡ್ಬೇಕಾದ್ರೆ ಹರಿಹರಪುರದಿಂದ ಭಟ್ರನ್ನ ಕರೆಸ್ತಾರೆ. ಕರೆಸಿ ಈ ಥರ ಅವ್ರಿಗೆ ನಾಗರ ದೇವರು ಬರುತ್ತೆ.
ಹ್ಞೂ ಹ್ಞೂ ಇದು ಈ ಥರ ತೊಂದರೆ ಇದೆ ಅಂತ ಹೆಂಗೆ ಕಂಡುಹಿಡಿದ್ರು? ಈಗ ಹುಡುಗರೆಲ್ಲ ಸಾಯ್ತಾ ಇದ್ದಾಗ ಯಾರು ಪ್ರಶ್ನೆ ಹಾಕಿ ನೋಡಿದ್ರಾ?
ಅದು ಅಂದರೆ ಇಲ್ಲಿ ಅವರು ಬಂದು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿದ್ರು, ಹಿಂಗೆ ಯಾಕೆ ಈ ಥರ ಎಲ್ಲ ಆಗ್ತಿದೆ ಅಂತ ಹೇಳಿದ್ರೆ ದುಷ್ಟ ಶಕ್ತಿಗಳು ತುಂಬ ಇದೆ ಅಂಥೇಳಿ ಅವರು ದೇವ್ರು ಬರುತ್ತೆ ಅವ್ರಿಗೆ, ನಾಗರ ದೇವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದು ಹೇಳಿದ ಮೇಲೆ ಎಲ್ಲರೂ ಅದೇ ಥರ ನಡ್ಕೊಂಡ್ಮೇಲೆ ಈಗೆಲ್ಲ ಒಳ್ಳೆಯದಾಗಿದೆ.
ಓ, ಈಗ ಆ ಭಟ್ರ ಮೈ ಮೇಲೆ ಬರುತ್ತಾ?
ಭಟ್ರ ಮೈ ಮೇಲೆ ನಾಗರ ದೇವ್ರು ಬರುತ್ತೆ.
ಹ್ಞೂ, ನಾಗರದೇವರು.
ಅದು ನಾಗರ ದೇವ್ರು ಬಂದು ತುಂಬ ಚೆನ್ನಾಗಿ ಹೇಳಿಕೆ ಕೊಡುತ್ತೆ.
ಹಾಂ, ಅದು ಯಾವಾಗ ಕೊಡುತ್ತೆ ಅದು?
ಅವತ್ತಿನ ಅದು ವರ್ಷಕ್ಕೊಂದ್ಸಲ ಪೂಜೆ ಮಾಡಿಸ್ತಾರೆ. ಅದು ವರ್ಷಕ್ಕೊಂದ್ಸಲ, ಈ ಸಲ ಆಗಿಲ್ಲ, ವರ್ಷಕ್ಕೊಂದ್ಸಲ ಪೂಜೆ ಮಾಡಿ ಎಲ್ಲರೂ ಹೇಳಿಕೆ ಕೇಳ್ತಾರೆ.
ಹಾಂ ಹಾಂ
ಅಲ್ಲಿ ಕೇಳಿದ್ದು ಅವ್ರು ಹೇಳಿದ್ದು ಯಾವುದೂ ಸುಳ್ಳಾಗಲ್ಲ.
ಹಾಂ, ಸುಳ್ಳಾಗಲ್ಲ.
ತುಂಬ ಚೆನ್ನಾಗಿ. ಆದರೆ ನಾಗರ ದೇವ್ರು ಬರುತ್ತೆ ಅವರಿಗೆ ಭಟ್ರಿಗೆ.
ಹಾಂ ಹಾಂ ಹಾಂ
ಅವರು ಯಾವುದೂ ಸುಳ್ಳಾಗಿಲ್ಲ, ಚೆನ್ನಾಗಿದೆ.
ಹಾಂ, ಹೌದು.
ಈಗಲೂ ಆ ದೇವಸ್ಥಾನ ಆದಮೇಲಿಂದ ಇಲ್ಲಿ ಇಲ್ಲಾರ ಅಲ್ಲಿ ಅಲ್ಲಿ ಕಾಣ್ತು ಇಲ್ಲಿ ಕಾಣ್ತು, ಈಗ ಯಾವ ರೀತಿ ತೊಂದರೆ ಇಲ್ಲ.
ಹಾಂ, ಇಲ್ಲ ಅಲ್ಲ, ತೊಂದರೆ ಇಲ್ಲ.
ತುಂಬ ಚೆನ್ನಾಗಿ ದೇವಸ್ಥಾನ ಚೆನ್ನಾಗಾಯಿತು.
ಹಾಂ,
ಇಲ್ಲಿ ಊರವರೆಲ್ಲ ಎಲ್ಲರೂ
ಆ ಹುಡುಗರು ಸೂಸೈಡ್ ಮಾಡ್ಕೊಳೋ ಹುಡುಗರು ಕಾರಣ ಇಲ್ಲದೇ ಸೂಸೈಡ್ ಮಾಡ್ಕೊಳಲ್ಲ?
ಕಾರಣ ಇಲ್ಲದೇ ಸೂಸೈಡ್ ಮಾಡ್ಕೊಂಡ್ರು, ಏನು ಕಾರಣ ಇಲ್ಲ.
ಏನು ಕಾರಣ ಇಲ್ಲ.
ಒಬ್ಬ ಹೊಟ್ಟೆ ನೋವು ಅಂತ ಹೇಳ್ದ, ಒಬ್ಬ ಕೆಲಸ ಬಿಟ್ಟು ಮನೆಗೆ ಬಂದ, ಏನಂತ ಕಾರಣ ಇಲ್ಲ.
ಹಾಂ ಹಾಂ ಹಾಂ
ಒಟ್ಟು ಆಮೇಲೆ ಎಲ್ಲ ಆದಮೇಲೆ ಏನೋ ಯಾಕೆ ಹಿಂಗೆ ಆಗ್ತಿದೆ ಒಬ್ಬರ ಮೇಲೆ ಹೀಗೆ ದೇವ್ರು ಕರೆಸಿ ಕೇಳಿದ್ಮೇಲೆ ಇಲ್ಲಿ ದುಷ್ಟಶಕ್ತಿದೆಲ್ಲ ತುಂಬ ಇದೆ, ಅದನ್ನೆಲ್ಲ ಸರಿ ಮಾಡಿದ್ರೆ ಎಲ್ಲರೂ ಒಳ್ಳೇದಾಗ್ತದೆ.
ಹಾಂ. ಓ, ಎಷ್ಟು ಜನ ಹೋಗಿರ್ಬೋದು ಹುಡುಗರು? ನಾಲ್ಕೈದು ಜನ ಹೋಗಿರ್ಬೋದು?
ಸುಮಾರು ಜನ ಹೋಗಿದ್ದಾರೆ ಅವಾಗಿಂದ.
ತುಂಬ.
ಇವಾಗ ಸಡನ್ನಾಗಿ ಒಂದು 3 ಜನ ಹೋದರು.
ಓ, ಒಂದೇ ಸರಿ. ಹಾಂ.
ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಥವಾ ಸಾವಾಗೋದು, ಇದನ್ನು ನೋಡಿದ ಜನರು ಕೊನೆ ಪರಿಹಾರ ಅಂತ ಮಾಡಿದ್ದು. ಈಗ ಅವರು ನೆಮ್ಮದಿಯಾಗಿ ಇದ್ದಾರೆ. ಇದಾದ ಮೇಲೆ ಯಾವುದೇ ರೀತಿಯ ಸಾವು ನೋವುಗಳಿಲ್ಲ. ವರ್ಷಕ್ಕೆ ಒಂದು ಸಾರಿ ಪೂಜೆ ಎಲ್ಲ ನಡೆಯುತ್ತೆ. ಎಷ್ಟು ವಿಚಿತ್ರ ಇದೆ ಸ್ಟೋರಿ ಅಲ್ವಾ? ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮೂರಲ್ಲೂ ಈ ರೀತಿ ಯಾವುದಾದ್ರೂ ಘಟನೆಗಳು ನಡೆದಿದ್ದರೆ, ಅಲ್ಲಿ ಈ ರೀತಿ ಯಾವುದಾದ್ರೂ ರಿಚುವಲ್ ಮಾಡಿದರೆ ನಮಗೆ ತಿಳಿಸಿ, ಕಾಮೆಂಟಲ್ಲಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಬಂದಿದ್ದರೆ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching this video. Bye.